ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತೇಳಿ ಅನ್ಕೊಂಡೇನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಅಮಾವಾಸ್ಯೆ ದಿನ ಮಾಡ್ತಾ ಇರುವಂತಹ ವ್ಲಾಗ್ ಇದು. ಸೊ ಅಮಾವಾಸ್ಯೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೊಂಟೇನಿ. ಈಗ ಬೆಳಗ್ಗೆ ಎದ್ದ ಕೂಡಲೇ ಏನು ವ್ಲಾಗ್ ಮಾಡಲಿಲ್ಲ. ಅರ್ಜುನನು ಸ್ಕೂಲ್ಗೆ ಹೋಗಿ ಅವ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿದ್ದಾಯ್ತು. ಸೊ ಅವ್ನು ಕಳ್ಸಿದ ಮ್ಯಾಗ ನಾನು ಸ್ನಾನ, ಪೂಜೆ, ನಾಷ್ಟ ಮಾಡಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ದೇವಸ್ಥಾನಕ್ಕೆ ಹೊಂಟೇನಿ. ಸೊ ಬರ್ರಿ, ಹೋಗಿ ಬರೋಣಂತ. ಅಮಾವಾಸ್ಯೆ ದಿನ ಏನೆಲ್ಲ ಆಗ್ತೈತಿ ಅಂತೇಳಿ ಎಷ್ಟಾಗ್ತೈತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಎರಡು ದೇವಸ್ಥಾನಕ್ಕೆ ಹೋಗೋದೈತೆ ಅದು. ಫಸ್ಟ್ ಇವಾಗ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂಥೇಳಿ ನೀವು ನನ್ನ ಜೋಡಿ ಬರೋರು ಅಂತ, ನೀವು ದೇವ್ರ ದರ್ಶನ ಮಾಡೋರು ಅಂತ ಇವತ್ತು. ಸೊ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ನೋಡ್ರಿ, ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತೇಳಿ ಕೇಳ್ಕೊಂತೀನಿ. ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ನಾಷ್ಟನೂ ಮಾಡೈತಿ, ಪಲಾವ್ ಮಾಡೈತಿ ಮಧ್ಯಾಹ್ನಕ್ಕೆ ಮತ್ತು ಈಗ ಮುಂಜಾನೆಗೆ ಎರಡು ಎರಡು ಟೈಮಿಗೆ ಆಗುವಷ್ಟು ಮಾಡೈತಿ. ಮತ್ತು ಆಯಿತು, ಇನ್ನು ನೈಟ್ ನೈಟ್ಗೆ ಏನಾದರೂ ಮಾಡೋದ್ರಾಯ್ತು. ಇವತ್ತು ಫುಲ್ ಡೇ ಬ್ಯುಸಿ ಅಂತಾನೆ ಹೇಳ್ಬೋದು. ಒಂದು ಸೆಕೆಂಡನು ಕುಂದ್ರಾಕ ಟೈಮ್ ಸಿಗಂಗಿಲ್ಲ ಅಂತ ಅನ್ಸುತ್ತೆ. ಅದರಲ್ಲೂ ಇವತ್ತು ಒಂದು ಬೆನಿಫಿಟ್ ಏನಂತಂದ್ರೆ ಇವತ್ತು ಹಸ್ಬೆಂಡ್ದು ಹಾಲಿಡೇ ಐತಿ, ವೀಕ್ಲಿ ಆಫು. ಸೊ ಅವರು ಮಕ್ಕಳನ್ನೆಲ್ಲ ನೋಡ್ಕೊಂತಾರ, ಸ್ಕೂಲ್ಗೆ ಕಳ್ಸೋದು, ಕರ್ಕೊಂಡು ಬರೋದು, ಟ್ಯೂಷನ್ ಕಳ್ಸೋದು, ಕರ್ಕೊಂಡು ಬರೋದು. ಸೊ ಬರ್ರಿ, ಇವಾಗ ಹಸ್ಬೆಂಡ್ ನನ್ನ ಇವಾಗ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡ್ತಾರ. ಬರ್ರಿ ಹೋಗೋಣ. ಓದ್ಕೊಂತ ಕುಂತಾರ ನೋಡ್ರಿ. ಟೈಮ್ ಆಗತ್ತೆ ಬರ್ರಿ. ಅನ್ವಿತಾನು ಈಗ ಜಸ್ಟ್ ಎದ್ದು ಕುಂತಾಳ. ಸೊ ಆಕಿನೂ ಈಗ ಫ್ರೆಶ್ ಆಗಿ ನಾಷ್ಟ ಮಾಡ್ತಾಳ. ತಮ್ಮನು ಈಗ ಎದ್ದನ. ಸೊ ಬೆಳಗ್ಗೆ ಜಲ್ದಿನ ದೇವಸ್ಥಾನಕ್ಕೆ ಹೊಂಟೇನಿ. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಿದ್ದೀನಿ ಅಂಥೇಳಿ. ಸೊ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ಬೋದು ಇದು ಯಾವ ಬಸ್ ಸ್ಟಾಪ್ ಅಂಥೇಳಿ. Obviously Belagavi bus stop. So ಬೆಳಗಾವಿದಾಗಿರ್ತೀವಿ ಅಂತಂದ್ರೆ ಬೆಳಗಾವಿ ಬಸ್ ಸ್ಟಾಪಿಗೆ ಬಂದಿರ್ತೀನಿ. ಸೊ ಹಸ್ಬೆಂಡ್ ಇವತ್ತು ಅವ್ರದ್ದು ವೀಕ್ಲಿ ಆಫ್ ಇರೋದ್ರಿಂದ ಹಸ್ಬೆಂಡ್ ನನ್ನ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿದ್ರು. ಮತ್ತು ನಾನು ಇವತ್ತು ಜಲ್ದಿನ ಹೋಗಬೇಕಾಗಿರೋದ್ರಿಂದ ಸೊ ಹಸ್ಬೆಂಡ್ ಇವತ್ತು ವೀಕ್ಲಿ ಆಫ್ ಇದ್ದಿದ್ದು ಇನ್ನೂ ಒಳ್ಳೇದಾಯಿತು. ಮೊನ್ನೆ ಎಲ್ಲಿ ಬಸ್ಸು ಸಿಗುತ್ತೋ ಇಲ್ವೋ, ಬಸ್ಸು ಸಿಗುತ್ತೋ ಇಲ್ವೋ ಅಂತ ಅರ್ಜೆಂಟ್ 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 ಅರ್ಜೆಂಟಾಗಿ ಬಂದಿದ್ದೆ. ಮನೆಯಿಂದ ಓಡ್ಕೊಂಡು ಓಡ್ಕೊಂಡು ಫಾಸ್ಟಾಗಿ ನಡ್ಕೊಂಡು ಜಸ್ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಬಸ್ ಸ್ಟಾಪಿಗೆ ರೀಚ್ ಆಗಿದ್ದೆ ನೋಡಿರಿ. ಸೊ ಅಷ್ಟು ಜಲ್ದಿ ಬಂದಿದ್ದೆ, ಎಲ್ಲಿ ಬಸ್ ತಪ್ಪಿಸ್ಕೊತೀನೋ ಏನೋ ಅಂಥೇಳಿ. ಸೊ ಬೆಳಗಾವಿ ಬಸ್ ಸ್ಟಾಪ್ ಟೋಟಲ್ಲಾಗಿ ಈ ರೀತಿಯಾಗಿ ಐತಿ. ಫುಲ್ಲು ರೌಂಡ್ ತೋರಿಸ್ಬಿಟ್ಟೇನಿ ಇವತ್ತು. ಬೈಕ್ ಮ್ಯಾಗಿರೋದ್ರಿಂದ ಹಸ್ಬೆಂಡ್ ರೌಂಡ್ ಹಾಕ್ಕೊಂಡು ಕರ್ಕೊಂಡು ಬಂದರು. ಇವತ್ತಂತೂ ಬಸ್ಸು ಮತ್ತು ದೇವಸ್ಥಾನಗಳಂತೂ ಹೆವಿ ರಶ್ ಇರ್ತಾವು, ಕ್ಯೂ ಇರುತ್ತಂತನ ಹೇಳ್ಬೋದು. ಸೊ ಬಸ್ಸನ್ನು ರೆಡಿಯಾಗಿ ನಿಂತಿತ್ತು. ನಾವು ಬರೋದ್ರೊಳಗೆ ಒಂದೆರಡು ಸೀಟ್ ಅಷ್ಟೇ ಖಾಲಿ ಇತ್ತು. ನನಗೂ ಸೀಟ್ ಸಿಕ್ತು, ಖುಷಿ ಆಯಿತು.
ಈ ಬಸ್ ಒಳಗೆ ಏನೀಗ ಜರ್ನಿ ಮಾಡಕ್ಕಂತೀನಲ್ಲ ಫ್ರೆಂಡ್ಸ್, ಈ ಬಸ್ ಒಳಗೆ ಇದ್ದವರೆಲ್ಲರೂ ಪ್ರತಿಯೊಬ್ಬರೂ ಕಕ್ಕೇರಿಗೆ ಹೋಗುವರ ನೋಡ್ರಿ ಫ್ರೆಂಡ್ಸ್. ಅದು ಅಮಾವಾಸ್ಯೆ ದಿನ ಬಿಷ್ಟಾದೇವಿ ದರ್ಶನ ತೊಗೊಳಕ ಅಂತೇಳಿ ಇಷ್ಟೊಂದು ಭಕ್ತಾದಿಗಳು ಬರ್ತಾರೆ. ನನಗೆ ಒಂದು ರೀತಿ ಶಾಕ್ ಆಗಿಬಿಡ್ತು, ಬಸ್ಸೆಲ್ಲ ಖಾಲಿ ಖಾಲಿ ಆಗಿಬಿಡ್ತು ಕಕ್ಕೇರಿಗೆ ಬಂದ ಕೂಡಲೇ.
ಓ ಮೈ ಗಾಡ್, ನೋಡ್ರಿ ಫ್ರೆಂಡ್ಸ್ ಎಷ್ಟು ರಶ್ ಐತಿ ಅಂತ ಹೇಳಿ ದೇವಸ್ಥಾನ. ಇವತ್ತು ಶುಕ್ರವಾರದ ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಈ ಪರಿ ಐತ್ ನೋಡ್ರಿ ಗದ್ಲ. ದೇವ್ರ ದರ್ಶನ ತಗೊಂಡ್ ಬರೋದ್ರೊಳಗ ಎಷ್ಟಾಗುತ್ತೆ ಏನೋ ಟೈಮ್ ಗೊತ್ತಿಲ್ಲ ಇವತ್ತು. ಸೊ ನೋಡ್ರಿ, ಬಿಷ್ಟಾದೇವಿ ದೇವಸ್ಥಾನಕ್ಕೆ ಬಂದೆ ಕಕ್ಕೇರಿಯಲ್ಲಿರೋ. ಬಸ್ ಬರೀ ಒಳಗ್ ಹೋಗೋಣಂತ, ದೇವ್ರ ದರ್ಶನ ಮಾಡ್ಕೊಂಡು ಬರೋಣಂತ ಅನ್ಕೊಂಡೆ ನಾನು. ಇವತ್ತು ಶುಕ್ರವಾರ ಒಂದ್ ಐತಿ, ಅಮಾವಾಸ್ಯೆ ಒಂದ್ ಬಂದೈತಿ, ಹೆವಿ ರಶ್ ಇರ್ತೈತಿ ಅಂತ ಹೇಳಿ ಅದಕ್ಕ ಸ್ವಲ್ಪ ಜಲ್ದಿನ ಬಂದೆ. ಜಲ್ದಿ ಬಂದ್ರೂ ಈ ಪರಿ ಐತ್ ನೋಡ್ರಿ. ಅಮಾವಾಸ್ಯೆ ದಿನ ಬಂದ್ರಾಯ್ತು ಅಂತ ಹೇಳಿ ಬಂದೇನಿ.
ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಹೆವಿ ಜನ ಇಲ್ಲಿ ಬರ್ತಾರ ಈ ದೇವಸ್ಥಾನಕ್ಕೆ ಅಂಥೇಳಿ. ಸೊ ಆ ಪರಿ ಭಕ್ತಾದಿಗಳು ಬಂದಾರ ನೋಡ್ರಿ ಫ್ರೆಂಡ್ಸ್. ಯಾವ ಟೈಪ್ ಅಂತ ಅಂದ್ರೆ ಕ್ಯೂ ನೋಡ್ತಾ ಇರ್ಬೋದು ಇಲ್ಲಿ. ನಾವು ಫಸ್ಟ್ ಟೈಮು ನನ್ನ ಬರ್ತಡೇಗೆ ಬಂದಾಗ ಸೊ ಇಷ್ಟೊಂದು ಜನ ಅಂತೂ ಇರಲೇ ಇಲ್ಲ ಬಿಡಿ, ದೇವಸ್ಥಾನ ಖಾಲಿ ಖಾಲಿ ಇತ್ತು. ಇದಕ್ಕೆ ಲಾಸ್ಟ್ ಸರಿ ಬಂದಾಗೂ ಅಷ್ಟೊಂದು ಏನು ಮಂದಿ ಇರಲಿಲ್ಲ. ಸೊ ಇವತ್ತು ಅಮಾವಾಸ್ಯೆ ದಿನ ಫಸ್ಟ್ ಟೈಮ್ ಬಂದಿದ್ದು, ಅಮಾವಾಸ್ಯೆ ದಿನ ಬರ್ತೀನಿ ಅಂಥೇಳಿ ಕೇಳ್ಕೊಂಡಿದ್ದೆ. ಸೊ ಹಾಗಾಗಿ ಬಂದೀನಿ. ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನದ ವಿಶೇಷತೆ, ಈ ದೇವಿ ವಿಶೇಷತೆ ಏನು ಅಂಥೇಳಿ ಕೇಳಿದ್ವಿ. ಸೊ ಅವ್ರು ಹೇಳಿದ್ರು ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಈ ದೇವಿನೇ ಖಡ್ಗನ ವರವಾಗಿ ಕೊಟ್ಟಿದ್ದಂತೆ, ಮತ್ತು ಭಾಳಷ್ಟು ಭಕ್ತಾದಿಗಳು ಬರ್ತಾರ, ಬಹಳ ಶಕ್ತಿ ಪವಾಡ ಇರುವಂತಹ ದೇವಿ ಅಂತೇಳಿ. ಸೊ ಇದನ್ನು ಕೇಳಿ ನನಗೂ ಒಂದು ರೀತಿ ಖುಷಿ ಆಯಿತು, ನಾನು ಯಾಕೆ ಈ ದೇವಸ್ಥಾನಕ್ಕೆ ಬರಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಬಂದಿದ್ದೀನಿ. ಬೆಳಗಾವಿಯಿಂದ ಏಯ್ಟಿ ಕಿಲೋಮೀಟರ್ಸ್ ಐತಿ, ಟೂ ಅವರ್ ಜರ್ನಿ ಐತಿ, ಕರೆಕ್ಟಾಗಿ ಟೂ ಅವರ್. ಬೆಳಗಾವಿಯಿಂದ ಕಕ್ಕೇರಿಗೆ ಹಾಫ್ ಆನ್ ಅವರ್ಗೊಂದು ಬಸ್ ಐತಿ. ಸೊ ಆರಾಮಾಗಿ ನಾವು ಬರ್ಬೋದು, ಬಸ್ದು ಫೆಸಿಲಿಟಿ ಎಲ್ಲ ಐತಿ. ಮತ್ತು ಕಕ್ಕೇರಿಯಿಂದ ಮತ್ತು ರಿಟರ್ನ್ ಬೆಳಗಾವಿಗೂ ಸಾಕಷ್ಟು ಬಸ್ಗಳು ಅದಾವು, ಬಸ್ದೇನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬಂದು ನಾವು ದೇವ್ರ ದರ್ಶನ ತಗೊಂಡು ಹೋಗ್ಬೋದು. ಆದರೆ ಬೆಳಗಾವಿಯಿಂದ ಬಂದು ಹೋಗೋಕ್ಕೆ ಏನಿಲ್ಲ ಅಂದರೂ ಫೈವ್ ಅವರ್ ಸಿಕ್ಸ್ ಅವರ್ಸ್ ಬೇಕಾಗ್ತೈತಿ. ಆದಷ್ಟು ಬೆಳಗಾವಿಯಿಂದ ಈ ದೇವಸ್ಥಾನಕ್ಕೆ ಬರಬೇಕು ಅಂತಂದ್ರೆ ಬೆಳಗ್ಗೆ ಟೈಮಲ್ಲಿ ಬಂದ್ರೇ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದ್ರೆ ಬಂದು ಹೋಗೋಕೆ ಫೈಯಿಂದ ಸಿಕ್ಸ್ ಅವರ್ಸ್ ಜರ್ನಿ ಆಗ್ತೈತಲ್ವ, ಟೈಮ್ ಬೇಕಾಗ್ತೈತಿ. ಸೊ ಹಾಗಾಗಿ ನಾವು ಬೆಳಗ್ಗೆ ಒಂದು ಲಾಸ್ಟ್ ಒಂದು ಹನ್ನೊಂದು ಹನ್ನೆರಡು ಗಂಟೆ ವರೆಗೂ ನಾವು ಬಂದ್ರೂ ಆಗ್ತೈತಿ. ಆದರೆ ಮಧ್ಯಾಹ್ನ ಮೇಲೆ ಅದು ಹೋಗೋದಾದರೆ ಪ್ರಾಬ್ಲಮ್ ಆಗುತ್ತಾ ಅಂತ ಅನಿಸುತ್ತೆ. ಯಾಕಂದ್ರೆ ಮತ್ತೆ ಅಲ್ಲಿ ಈವ್ನಿಂಗ್ ಬಸ್ ಅದು ಸಿಕ್ಕಿಲ್ಲ ಅಂತಂದ್ರೆ ಪ್ರಾಬ್ಲಮ್ ಆಗ್ತೈತಿ. ಸೊ ಬೆಳಗ್ಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳ್ಸಿದ ಮ್ಯಾಗ ಅಷ್ಟೊಂದು ಏನೋ ಕೆಲಸ ಇರೋದಿಲ್ಲ, ಅವನ್ನೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೂ ಮಾಡ್ಕೋಬೋದು. ಸೊ ಬೆಳಗ್ಗೆ ಹೋದ್ರನ ಉತ್ತಮ ಅಂತಂದು ಹೇಳ್ತೀನಿ ನಾನು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರ ಹತ್ರ ಒಂದು ಕ್ವಶನ್ ಕೇಳ್ತೀನಿ. ಏನಂತ ಅಂದ್ರೆ, ಇಲ್ಲಿ ಇವಾಗ ನೋಡ್ತಿರುವಂತಹ ವೀವರ್ಸು ಬೆಳಗಾವಿ ನಿಯರ್ ಇರೋರು ಆಲ್ರೆಡಿ ಕಕ್ಕೇರಿಯಲ್ಲಿರೋ ಬಿಷ್ಟಾದೇವಿ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿರಿ, ಯಾರೆಲ್ಲ ಭಕ್ತಾದಿಗಳಿದ್ದೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ, ನೋಡೋಣ ಎಷ್ಟು ಜನ ಅದಿರಿ ಅಂಥೇಳಿ. ಸೊ ಓಕೆ ಫ್ರೆಂಡ್ಸು, ದೇವಿ ದರ್ಶನ ತಗೊಂಡು ಎರಡು ದೇವಸ್ಥಾನಕ್ಕೆ ಹೋಗ್ಬೇಕಾಗ್ತೈತಿ. ಬಿಷ್ಟಾದೇವಿ ದೇವಸ್ಥಾನಕ್ಕೆ ಒಂದ ಹೋಗಿ ಬರುವಂಗಿಲ್ಲ. ಅಲ್ಲೇ ಅದ ದೇವಸ್ಥಾನದ ಹತ್ರನ ಒಂದು ಮೂಕಾಂಬಿಕಾ ದೇವಸ್ಥಾನನ ಐತಿ. ಸೊ ಆ ದೇವಿ ದರ್ಶನನ ತಗೊಂಡು, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಒಂದು ರೀತಿ ಜಾತ್ರೆ ಥರ ಎಲ್ಲ ಅಂಗಡಿ ಎಲ್ಲ ಹಾಕ್ಕೊಂಡಿದ್ರಲ್ಲಿ. ಸೊ ಒಂದಷ್ಟು ಐಟಮ್ಸ್ ಎಲ್ಲ ಕಣ್ಣಿಗೆ ಕಾಣಿಸ್ತು. ಸೊ ತಗೋಬೇಕು ಅಂತೇಳಿ ಇಯರಿಂಗ್ಸು, ಒಂದಷ್ಟು ಚಮಚ, ಒಂದಷ್ಟು ಐಟಮ್ ಎಲ್ಲ ತಗೊಂಡು ಸೊ ಈಗ ನೋಡ್ರಿ ಬಸ್ ಒಳಗೆ ಹೊಂಟೇನಿ. ದೇವ್ರ ದರ್ಶನ ತಗೊಂಡು ಬಸ್ಗೋಸ್ಕರ ವೇಟ್ ಮಾಡಬೇಕು ಅಂತೇಳಿ ಹೋಗೋದ್ರೊಳಗೆ ಬಸ್ ಆಲ್ರೆಡಿ ರೆಡಿನ ಇತ್ತು. ಚಲೋ ಐತಪ್ಪ, ಬಸ್ಸು ರೆಡಿನ ಐತಿ. ಇನ್ನು ಬಸ್ಗೋಸ್ಕರ ವೇಟ್ ಮಾಡೋ ಅಗತ್ಯ ಏನಿಲ್ಲ, ಇನ್ನು ಜಲ್ದಿನ ಹೋಗ್ಬೋದು ಬೆಳಗಾವಿಗೆ ಅಂತೇಳಿ ಖುಷಿಲೇ ಬಡ ಬಡ ಹೋಗಿ ಹತ್ತಿದೆ ನೋಡ್ರಿ.
ಓಕೆ ಫ್ರೆಂಡ್ಸ್, ಇವಾಗ ಬೆಳಗಾವಿಗೆ ಬರ್ತೀವಿ ನೋಡ್ರಿ. ಕರೆಕ್ಟಾಗಿ ಟೈಮು ಟ್ವೆಲ್ ಫೋರ್ಟಿ ಆಗೈತಿ. ಹಸ್ಬೆಂಡ್ ನಮ್ ಕರ್ಕೊಂಡೋಗಿ ಬಂದು ಆಲ್ರೆಡಿ ನಿಂತಾರ. ಅಮಿತ್ ಅರ್ವಿನ ಅರುಣ್ ಇನ್ನೂ ಬಂದಿಲ್ಲ.
ನನಗಿದ್ ಮನ್ಯಾಗ ಅದಾಳ ಅರವಿಂದ್ ಫುಲ್.
ಸೊ ಬರ್ರಿ ಮನೆಗೆ ಹೋಗೋಣ ಅಂತ. ಮನೆಗೆ ಹೋಗಿ ಮತ್ತೆ ಪಕ್ಕನ ದೇವಸ್ಥಾನಕ್ಕೆ ಹೋಗ್ಬೇಕು ನೆಕ್ಸ್ಟ್ ದುರ್ಗಾದೇವಿಗೆ ದುರ್ಗಾ ಪೂಜೆ ಮಾಡಕ. ಗಾಡಿ ಮುಂದಕ್ ಬಿಡ್ರಿ, ಹೆಂಗ್ ಹತ್ಬೇಕಿಲ್ಲ?
ಆತ.
ಬಿಸಿಲು ನೋಡಿ ಯಾವ ಪರಿ ಐತಿ,
ಹೌದು,
ರಣ ರಣ ಅನ್ನಕತೈತಿ.
ಬ್ಯಾಚ್ ಚಲೋ ಆತಲ್ಲ.
ಹ್ಮ್ ನೋಡ್ರಿ, ಇನ್ನ ಫೆಬ್ರವರಿ,
ಹಾ, ಇನ್ನು ಶಿವರಾತ್ರಿ ಹೋಗಿಲ್ಲ.
ಈಗಿನ ಫಸ್ಟ್ ವೀಕ್ ಫೆಬ್ರವರಿ, ಆಗ್ಲೇ ಇಷ್ಟು ಬಿಸಿಲು ಐತಿ. ಓಕೆ ಫ್ರೆಂಡ್ಸ್, ಇವಾಗ ದೇವ್ರ ದರ್ಶನ ಮಾಡ್ಕೊಂಡು ಈಗ ಮನೆಗೆ ಬಂದೆ ನೋಡ್ರಿ. ಹೊರಗೆ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲು ಐತಿ. ಬಸ್ ಸ್ಟಾಪಿಂದ ಮನೆಗೆ ಬರಾಕ ಒಂದು ಹತ್ತು ನಿಮಿಷ ತಗೊಂತು. ಅದ ಹತ್ತು ನಿಮಿಷದೊಳಗ ತಲಿ ಸುಡಾಕಂದೈತಿ. ಸೊ ಆ ಪರಿ ಹೊರಗೆ ಬಿಸಿಲು ಐತಿ ನೋಡ್ರಿ ಫ್ರೆಂಡ್ಸ್. ಮನ್ಯಾಗಿದ್ರ ಅಷ್ಟು ಗೊತ್ತಾಗಂಗಿಲ್ಲ ಬಿಸಿಲು ಹೊರಗೆ ಹೆಂಗೈತಿ ಏನು ಅಂತೇಳಿ. ಹೊರಗೆ ಹೋದ್ರನ ಗೊತ್ತಾಗತ್ತೆ ನೋಡ್ರಿ. ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕು. ಈಗ ಬಂದು ಕುಂತೇನೆ, ಒಂದು ಐದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡಿ ಹೋದ್ರಾತು ಅಂತೇಳಿ. ಊಟ ಮಾಡಿ ಹೋಗ್ಲು ಏನು ಮಾಡಲಿ ಅಂಥೇಳಿ ಅದ ವಿಚಾರ ಮಾಡಾಕಂತೀನಿ. ಟ್ವೆಲ್ ಫಿಫ್ಟಿ ಆಗೈತಿ ಟೈಮು. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾನ ಉಂಡ್ರಾಯ್ತು. ಟೈಮ್ನ ಆಗೈತಿ,
ಏ, ಊಟ ಮಾಡಿ ಹೋಗು.
ಇನ್ನೂ ಒಂದು ಗಂಟೆನೂ ಆಗಿಲ್ಲ,
ಒಂದ್ ಗಂಟೆ ಆತಲ್ಲ ಈಗ.
ಇನ್ನೂ ಹತ್ತು ನಿಮಿಷ ಐತಿ.
ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಉಣ್ತೀನಿ. ಇನ್ನು ಬಟ್ಟೆನೂ ತೊಳೆದಾಕಿಲ್ಲ, ಬಟ್ಟೆ ತೊಳಿಬೇಕು. ಸೊ ಬರ್ರಿ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆ. ಎಲ್ಲ ರೆಡಿ ಮಾಡಿನ ಇಟ್ಟಿನಿ ನಿನ್ನ ನೈಟನ. ಈಗ ಬ್ಯಾಗ್ ತೊಗೊಂಡು ಹೋಗೋದಷ್ಟ. ಒಂದು ಸ್ವಲ್ಪ ಫ್ರೆಶ್ ಅದ ಆಗಿ ಹೋಗ್ತೀನಿ, ಕೈಕಾಲು ಮುಖ ತೊಳ್ಕೊಂಡು. ಓಕೆ ಫ್ರೆಂಡ್ಸ್, ಈಗ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಅದೇ, ಫ್ರೆಶ್ ಅಪ್ ಆಗಿ. ಸೊ ಬರ್ರಿ ಹೋಗಿ ಬರೋಣ ಅಂತ. ಹಂಗೆ ಹೋಗ್ತಾ ಎಲ್ಲಿಡ್ತೀನ ತೊಗೊಂಡು ಹೋಗ್ಬೇಕು. ಬರ್ರಿ ಜಲ್ದಿ, ಡೋರ್ ಕ್ಲೋಸ್ ಮಾಡ್ಕೊಂಡೈತ ಪಾಪ ಕಳಿಸಿ ಬರ್ತಾನ. ನಾನೇನು ಬಿಸಿಲೈತೆ ಅವ್ವ ಹೊರಗೆ ಭಾಳ.
ನಾನು ಬರ್ತೇನೆ.
ಫೈವ್ ಮಿನಿಟ್ಸ್ ಅಷ್ಟ, ಏನು ಬಳತ್ತೇನಿಲ್ಲ. ಪಟ್ಟಂತ ಕಳಿಸಿ ಪಟ್ಟಂತ ಬರ್ತಾನ.
ಫೈವ್ ಮಿನಿಟ್ಸ್ ಏನ್ ಕಡಿಮೆ ಅದ?
ಮಸ್ತ್ ನಿಂಗೆ ಭಾಳ ಅದು ತೆಗೆದಿಡ ಅವ್ನ ಇಯರಿಂಗ್ಸ್ ಎಲ್ಲ.
ಹ್ಮ್.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದೆ. ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಸೊ ಇಲ್ಲಿ ಬರುತ್ತಲೇ ಟೈಮ್ ಆಗಿತ್ತು, ಒಂದೂವರೆ ಆಗಿತ್ತು ಇಲ್ಲಿ ಬ ಈ ದೇವಸ್ಥಾನಕ್ಕೆ ಬರುತ್ತಲೇ. ಸೊ ಆದರೂ ಲೇಟಾಗಿ ಬಂದರು ನೋಡ್ರಿ, ಇಷ್ಟು ಮಂದಿ ಅದಾರ. ಅಷ್ಟೊಂದೇನು ಮಂದಿ ಇರಂಗಿಲ್ಲ. ಇವತ್ತು ಅಮಾವಾಸ್ಯೆ ಮತ್ತು ಶುಕ್ರವಾರ ಎರಡೂ ಇರೋ ಇರೋದ್ರಿಂದ ದೇವಸ್ಥಾನ ಭಾಳ ರಶ್ ಇರ್ತೈತಿ. ಸೊ ಲೇಟಾಗನ ಹೋಗಿರ್ತೀನಿ ನಾನು. ಈ ಥರ ಏನಾದರೂ ಶುಕ್ರವಾರ ಮತ್ತು ಅಮಾವಾಸ್ಯೆ ಎರಡೂ ಬಂದಿದ್ರೆ ಜಲ್ದಿ ಹೋದ್ರೆ ಮ ಬರೀ ಕ್ಯೂನಾಗನ ಟೈಮ್ ಹೋಗಿರ್ತೈತಿ ಅಂಥೇಳಿ. ಸೊ ಅವತ್ತು ನಾನು ಲೇಟಾಗಿ ಹೋಗಿರ್ತೀನಿ. ಲೇಟಾಗಿ ಬಂದ್ರೂ ಇಷ್ಟೊಂದು ಮಂದಿ ಇದ್ದರು ನೋಡ್ರಿ, ಆದರೂ ಕ್ಯೂನಾಗ ನಿಂತು ಹೋಗಬೇಕಾಯ್ತು. ಸೊ ಈಗ ನಿಂಬೆಹಣ್ಣ ಆಶೀರ್ವಾದ ಮಾಡಿಸ್ಕೊಂಡು ಬಂದು ಕಟ್ ಮಾಡಿಕೊಂಡು ನಿಂಬೆಹಣ್ಣಿಂದ ರಸ ಎಲ್ಲ ತೆಗೆದು, ಸೊ ಈಗ ನೋಡ್ರಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಬತ್ತಿ ಹಾಕಿ ಈಗ ದೀಪ ಹಚ್ಕೊಂಡು ದುರ್ಗಾದೇವಿಗೆ ಬೆಳ್ಕೊಂಡು ಬಂದು ನೋಡ್ರಿ ಫ್ರೆಂಡ್ಸ್. ಅದ್ರಾಗೂ ಇವತ್ತು ದುರ್ಗಾದೇವಿಗೆ ನಾನು ಕುಂಕುಮಾರ್ಚನೆ ಮಾಡ್ಸೀನಿ. ಸೊ ಅದು ಒಂದು ವಿಶೇಷತೆ ಐತಿ ಇವತ್ತು ಅಮಾವಾಸ್ಯೆ ದಿನ. ಸೊ ಎಲ್ಲ ಟೋಟಲಾಗಿ ಎಲ್ಲ ಒಟ್ಟೊಟ್ಟಿಗೆ ಬಂದುಬಿಟ್ಟೈತಿ. ಸೊ ಏನೋ ಒಂದು ರೀತಿ ಖುಷಿ ಆಯಿತು. ಹಾಗೆ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ದುರ್ಗಾದೇವಿಗೆ ಆರತಿ ಬೆಳ್ಕೊಂಡು ಬರೋದ್ರೊಳಗೆ ಇಲ್ಲಿ ನೋಡ್ತಾ ಇರ್ಬೋದು ದೀಪಗಳನ್ನೆಲ್ಲ ಇಡಬೇಕು ಅಂತಂದ್ರೆ ಸ್ವಲ್ಪ ಸ್ವಲ್ಪನೂ ಸ್ಪೇಸ್ ಇಲ್ಲ. ಟ್ರೇ ಒಳಗೆ ಫುಲ್ ಅಂದ್ರೆ ಫುಲ್ಲು ತುಂಬೋಗ್ಬಿಟ್ಟೈತಿ. ಸೊ ಅಷ್ಟೊಂದು ಜನ ಬಂದು ಪೂಜೆ ಮಾಡಿಕೊಂಡು ಹೋಗಿದ್ದಾರೆ ನೋಡ್ರಿ. ಅದು ನಿಂಬು ಪೂಜೆ ಶುಕ್ರವಾರ ಮಂಗಳವಾರ ಮಾಡೋರು ಬಂದಿರ್ತಾರೆ ಇವತ್ತು, ಮತ್ತು ಅಮಾವಾಸ್ಯೆ ದಿನ ದೀಪ ಹಚ್ಚೋರು ಬಂದಿರ್ತಾರೆ. ಸೊ ಹಾಗಾಗಿ ಟ್ರೇ ಫುಲ್ ಆಗಿಬಿಟ್ಟೈತಿ, ಸ್ಪೇಸೇ ಇರಲಿಲ್ಲ ಇರಲಿಲ್ಲ ದೀಪ ಇಡಾಕ. ಇವತ್ತು ಕುಂಕುಮಾರ್ಚನೆ ಮಾಡಿರೋದ್ರಿಂದ ದೇವಿನ ಫುಲ್ಲು ಕುಂಕುಮ ಮತ್ತು ಅರ್ಶಿಣದಿಂದ ಅಲಂಕಾರ ಮಾಡಿರ್ತಾರೆ ಫ್ರೆಂಡ್ಸು. ಸೊ ಅದನ್ನು ನಿಮಗೂ ತೋರ್ಸೋಣ, ನಿಮಗೂ ದೇವ್ರ ದರ್ಶನ ಮಾಡ್ಸೋಣ ಅಂತೇಳಿ ಕ್ಯಾಪ್ಚರ್ ಮಾಡ್ಕೊಳಕ್ಕಂತೀನಿ. ಸೊ ಒಂದೊಂದು ಕ್ಲಿಪ್ಪಿಂಗು. ಸೊ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಅಲಂಕಾರ ಮಾಡ್ಯಾರ ನೋಡ್ರಿ ಫ್ರೆಂಡ್ಸು. ನೋಡೋದಕ್ಕೆ ಎರಡು ಕಣ್ಣು ಸಾಲದು ದೇವಿನ. ಸೊ ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ರು. ಸೊ ನೀವು ಅಲ್ಲಿಂದನೇ ದೇವ್ರ ದರ್ಶನ ತಗೊಂಡು ಆಶೀರ್ವಾದ ತಗೊಳ್ಳಿ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಅರವಿಂದ್ ಬಂದನ ಭಾಳತಾತನ.
ಇಬ್ಬರನ್ನ ಮನೆಯೊಳಗೆ ಹಾಕಿ. ಬುಳಪ್ಪ, ಹಾಯ್ ಅರ್ವಿನ್.
ಅನಿವಿತೆಲ್ಲದ.
ಅನ್ವಿತ್ ಎಲ್ಲದ ಬಾಗಿಲದಿಂದ ಕಸ್ಕೊಂಡ ಅಣ್ಣ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ದೇವಸ್ಥಾನಕ್ಕೆ ಹೋಗಿ ದುರ್ಗಾದೇವಿಗೆ ನಿಂಬೆಹಣ್ಣಿನ ಪೂಜೆ ಮಾಡ್ಕೊಂಡು ಬಂದಿದ್ದಾಯ್ತು. ಹಾಗೆ ಕುಂಕುಮಾರ್ಚನೆ ಕೂಡ ಮಾಡಿದರೆ ದೇವ್ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಆ, ತುಂಬಾ ದಿನಗಳಿಂದ ದುರ್ಗಾದೇವಿಗೆ ಕುಂಕುಮಾರ್ಚನೆ ಮಾಡಿಸ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ. Finally ಇವತ್ತು ಮಾಡಿಸ್ದೆ ನೋಡ್ರಿ. ಅದು ಅಮಾವಾಸ್ಯೆ ದಿನ ಬಂದೈತಿ, ಶುಕ್ರವಾರ. ಸೊ ಎರಡು ಎರಡು ಒಟ್ಟೊಟ್ಟಿಗೆ ಬಂದ್ಬಿಟ್ಟವು. ಏನೋ ಒಂದ್ ರೀತಿ.
ಯಾಕಂದ್ರ ಮೂರ್ ಮೂರ.
ಹಾ, ಮೂರೇ ಅದು. ನಿಂಬೆಹಣ್ಣಿನ ಪೂಜೆ, ನಿಂಬೆಹಣ್ಣಿನ ಪೂಜೆ ಅಮಾವಾಸ್ಯೆ ದಿನ ಮಾಡ್ತಾರ.
amvase
ಇವತ್ತು ಕುಂಕುಮ ಕುಂಕುಮಾರ್ಚನೆ.
amvase ನಿಂದ್ರ amvase, ಶುಕ್ರವಾರ ಕುಂಕುಮ ಅರಿಶಿನ.
ಹ್ಮ್ ಹಾ, ಎಲ್ಲ ಒಟ್ಟೊಟ್ಟಿಗೆ ಆಗೈತಿ. ಶುಕ್ರವಾರ ದಿನ ಪೂಜೆ ಮಾಡೋರು ಬರ್ತಾರ, ಮತ್ತ ಅಮಾವಾಸ್ಯೆ ದಿನ ಪೂಜೆ ಮಾಡೋರು ಬರ್ತಾರ, ಮತ್ತ ಕುಂಕುಮಾರ್ಚನೆ ಮಾಡ್ಸೋರು ಬಂದಿರ್ತಾರ. ಸೊ ಹಂಗಾಗಿ ಬಾಳ ಅಂದ್ರೆ ಬಾಳ ರಶ್ ಇತ್ತು.
ಕ್ಯೂ ಇತ್ತು ಮಮ್ಮಿ.
ಇವತ್ತಾಕ ಕುಂಕುಮಾರ್ಚನೆ ಹಾ ಬಾಳ ಕ್ಯೂ ಇತ್ತು. ಸೊ ಇವತ್ತಾಕ ಕುಂಕುಮಾರ್ಚನೆ ಮಾಡ್ಸಿದ್ದ ಅಂತಂದ್ರ ಫ್ರೆಂಡ್ಸ್, ಅರ್ವಿನ್ಗ ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಆರಾಮ ಇಲ್ದಂಗ ಆಕತ್ತಿತ್ತಲ್ಲ. ಸೊ ಹಂಗಾಗಿ ದುರ್ಗಾದೇವಿ ಹತ್ರ ಕೇಳ್ಕೊಂಡಿದ್ದೆ, ತಾಯಿ ನಿನ್ಗ ಕುಂಕುಮಾರ್ಚನೆ ಮಾಡಿಸ್ತೀನಿ, ಆರಾಮ್ ಮಾಡವ ತಾಯಿ ಅರ್ವಿನ್ಗ ಅಂತ ಹೇಳಿ. ಕಾಮನೆದು ಬಂದಿತ್ತಲ್ಲ, ಸೊ ಆ ಟೈಮ್ನಾಗ ಅಂತೂ ಸಿಕ್ಕಾಪಟ್ಟೆ ಹೆದರ್ಕೊಂಡಿದ್ದೆ.
ಅದು ಕಡ್ಲಿ ಹತ್ತತಿ.
ಸೊ ಅದ್ರ ಸಲುವಾಗಿ ಕೇಳ್ಕೊಂಡಿದ್ದೆ ನೋಡ್ರಿ.
ಕಡ್ಲಿ ಏನ್ ಮಾಡ್ದೇವ?
ಸೊ ಇನ್ನ ಊಟ ಮಾಡ್ಬೇಕು, ಹೊಟ್ಟೆ ಹಶು ಆಗೈತಿ. ಈಗ ಬಂದು ಜಸ್ಟ್ ಕುಂತೀನಿ. ಕಕ್ಕೇರಿಗೆ ಹೋಗಿದ್ನಲ್ಲ ಫ್ರೆಂಡ್ಸ್, ಬಿಷ್ಟಾದೇವಿ ದೇವಸ್ಥಾನಕ್ಕೆ. ಸೊ ಅಲ್ಲಿ ಒಂದ್ ನಾಲ್ಕು ಐಟಮ್ ತಗೊಂಬಂದಿನಿ ನೋಡ್ರಿ. ಚಮಚ ತಗೊಂಬಂದಿನಿ, ನೋಡ್ತಿರ್ಬೋದು. ಪಲ್ಯದ ಹಚ್ಚಕ್ ಚೆನ್ನಾಗಿರ್ತೈತಿ. ಇದೊಂದು ಕಡಚ್ಗೆ ಅಂತಾರಲ್ಲ, ಸೊ ಕಡಚ್ಗೆ ಅಂತ ತಗೊಂಬಂದಿನಿ. ಜಸ್ಟ್ ಟೆನ್ ರುಪೀಸ್ ಅಷ್ಟ. ನಮ್ಮ ಊರಾಗೇನೋ ಯಾವಾಗೋ ಮನೆ ಮುಂದೆ ಬಂದಲ್ಲಿ ತಗೊಂಡಿದ್ದೆ, ಏಯ್ಟಿ ರುಪೀಸ್ ಒಂದೇನೋ ತಗೊಂಡಿದ್ವಿ. ಸೊ ಇಲ್ಲಿ ಹತ್ತು ರೂಪಾಯಿಗೆ ಒಂದು ಅಂತ ಹೇಳಿದ್ರು. ಚೆನ್ನಾಗ್ ಅನಿಸ್ತು, ಇರಂಗಿರ್ಲಿ ಅಂತ ಒಂದ್ ಎರಡು ತಗೊಂಡೆ. ಹಾಗೆ ಒಂದು ಇಯರಿಂಗ್ಸ್ ತಗೊಂಡೆ ಈ ತರದ್ದು, ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಅಂತೇಳಿ. ಇಯರಿಂಗ್ಸ್ ಇಲ್ಲ ಇಲ್ಲ ಈಗ ಒಂದ ಜೊತೆ ಐತಿ.
ಮಮ್ಮಿ, ಇವು ಟ್ವೆಂಟಿ ರುಪೀಸ್.
ಆ್ಯಂಡ್ ಒಂದು ಹೆಣ್ಣಿನ ಬಾಚಣಿಗೆ ತಗೊಂಡಿನಿ.
ಮಮ್ಮಿ, ಊರಾಗ ತಗೊಂಡಿದ್ದು ಇವು ಟ್ವೆಂಟಿ ರುಪೀಸ್.
ಇಷ್ಟು ನಾಲ್ಕು ಐಟಮ್ ತಗೊಂಡೆ. ಹ್ಮ್ ಊರಲ್ಲಿ ತಗೊಂಡಿದ್ದೆ ನೋಡ್ರಿ, ಟ್ವೆಂಟಿ ರುಪೀಸ್ ಒಂದೇನೋ ಕೊಟ್ರು. ಸೇಮ್ ಇದೇ ತರದ ಇದ್ದು ಅಲ್ಲಿ. ಇಂಥವು ಮತ್ತೇನ್ ತಗೊಳದ ಅಂತೇಳಿ ಸ್ವಲ್ಪ ಬೇರೆ ತರದ್ದು ತಗೊಂಡಿನಿ. ಸೊ ಟೆನ್ ರುಪೀಸ್ ಒಂದು.
ಇದು ಅನ್ನದ ಮಮ್ಮಿದ.
ಕ್ವಾಲಿಟಿ ತುಂಬಾ ಕ್ವಾಲಿಟಿ ನೋಡೋಣ. ಕ್ವಾಲಿಟಿ ಎಲ್ಲ ಸೇಮ್ ಅದಾವು ಅಂತ ಏನ್ ಡಿಫ್ರೆನ್ಸ್ ಏನಿಲ್ಲ ನೋಡ್ರಿ. ಟೆನ್ ರುಪೀಸ್ ಒಂದು. ಸೊ ಹಂಗಾಗಿ ತಗೊಂಡೆ. ಬರ್ರಿ ಊಟ ಮಾಡೋಣ, ಹೊಟ್ಟೆ ಹಸಿವು ಆಗೈತಿ. ಬೆಳಗ್ಗೆ ಮಾಡಿದ್ದು ಪಲಾವ್ ಐತಿ, ಸೊ ಅದನ್ನ ಈಗ ಊಟ ಮಾಡ್ತೀನಿ. ಇನ್ನು ಬಟ್ಟೆ ತೊಳೆದಿಲ್ಲ, ಬಟ್ಟೆ ತೊಳಿತೀನಿ. ಎಲ್ಲ ಕೆಲಸ ಮುಗಿದಾದ್ಮ್ಯಾಗ ಸಿಗ್ತೀನಂತ. ಮಕ್ಕಳು ಅರವಿಂದ್ ಅರವಿಂದ್ ಸ್ಕೂಲಿಂದ ಬಂದು ಈಗ ಉಣ್ಣಕಂತ ನೋಡ್ರಿ. ಪಲಾವ್ ಹಂಗೈತಲ್ಲ ಹಾ ಬುಳಪ್ಪ,
ಯಾರು ಉಂಟಾರ?
ಬುಳಪ್ ತುಂಬಿಗೆ.
ಊಟ ಮಾಡಿ ಬಟ್ಟೆ ಎಲ್ಲ ತೊಳೆದು ಒಣಕಿದೆ ನೋಡ್ರಿ ಫ್ರೆಂಡ್ಸ್. ಅಷ್ಟೊಂದೇನು ಭಾಳ ಏನು ಇರಲಿಲ್ಲ, ಸ್ವಲ್ಪ ಇದ್ದು. ಅರವಿಂದನೊಂದು ಯೂನಿಫಾರ್ಮ್ ಇವತ್ತು ತೊಳೆದು ಹಾಕಿಬಿಟ್ಟೆ. ತೊಳೆದು ಲೇಟ್ ಆಯ್ತಲ್ಲ, ಸೊ ನಾಳೆ ತೊಳೆದ ಬದಲು ಇವತ್ತು ತೊಳೆದು ಹಾಕೀನಿ. ಅಲ್ಲ, ಟೈಮು ಫೈವ್ ತರ್ಟಿ ಆಗೈತಿ. ಇನ್ನೂ ಗಾಡಿ ತೊಳೆದು ಇನ್ನೂ ಯಾವಾಗ ಪೂಜೆ ಮಾಡ್ತೀರಿ?
ಹ್ಞೂ, ಮಾಡ್ತೀನಿ.
ಹ್ಞೂ
ಗಾಡಿ ಗಾಡಿ ತೊಳಿ ಆಯ್ತಿನ.
ಹ್ಞೂ ಗಾಡಿ ತೊಳೀರಿ,
ಗಾಡಿ
ಗಾಡಿ ತೊಳಿಬೇಡ್ರಿ, ಗಾಡಿ ಗಾಡಿ ತೊಳೀರಿ. ಅಪ್ಪ ಮಗ ಕುಡ್ಕೊಂಡು ಅರವಿನ ನೋಡ್ರಿ ಫ್ರೆಂಡ್ಸ್, ನೀವು ಇಯರಿಂಗ್ ತೊಗೊಂಬಂದಿದ್ನಲ್ಲ, ಸೊ ಹಾಕೊಂಡಿನಿ ನೋಡ್ರಿ.
ಗಾಡಿ ಗಾಡಿ ತೊಳಿ.
ಹೆಂಗೆ ಕಾಣಕಂತ ಅಂತ ಹೇಳ್ರಿ. ಹೆಂಗೆ ಕಾಣಕಂತಾವ ಇಯರಿಂಗ್ಸ್?
ಹ್ಞೂ, ಚಲೋ ಬಂದವ.
ಗೋಲ್ಡ್ ಇಯರಿಂಗ್ಸ್ ಅದ ನೋಡು.
ಹಾಂ,
ಗೋಲ್ಡ್ ತೊಗೊಂಬಂದಿನಿ ಇಯರಿಂಗ್ಸ್ ಮೊನ್ನೆ ಮೊನ್ನೆ ಅಂತ ನೋಡಿ ಇವತ್ತ.
ಮತ್ತೆ ಇದು ಬರೀ ಜೋಗ್ಯರ್ದು ಹಾಕೊಂತೀವಿ.
ಏಕ ಬಂಗಾರ ಇವು
ಹ್ಞೂ,
ಕರೆನ?
ಬಂಗಾರದು ತೆಗೆದಿಡ ಅವನ್ನ ಜೋಗ್ಯರ್ದು ಹಾಕೋತ.
ಅವು ಬಂಗಾರದು ಹಿಂದಲ್ ಕಾವು ಸಣ್ಣ ಆಗ್ಯಾವ, ಹಾಕೊಳಕ್ ಬರವಲ್ಲು ಅಂತಂದ್ ಹೇಳಿನಿಲ್ಲ, ಕೊಡ್ಸವ್ ಕೊಡ್ಸವಲ್ಲಿ.
ಹ್ಞೂ, ಬಸ್.
ಹ್ಮ್ ಅವು ಬಂಗಾರದ ಡೈಲಿ ವೇರ್ ಹಾಕೊಳಕ್ ಅಂತ ಹೇಳಿ ತಗೊಂಡೇನಿ ಫ್ರೆಂಡ್ಸ್. ಅವೇನ್ ಹಾಕೊಂಡ್ ನಾಲ್ಕು ದಿನ ಭಾಳ ಐದು ದಿನ ಆಗಿರ್ತೈತಿ, ಹಿಂದ ಕಿವಿ ಗಾಯ ಚಲೋ ಆಗ ಆಗಕಂತ ಬಿಡ್ತೈತಿ. ಸೊ ಹಂಗಾಗಿ ಹಾಕೊಳಕ್ ಮನ್ಸ ಬರಂಗಿಲ್ಲ. ಅದನ್ನ ಹಾಕೊಳ್ಳೋದ್ಕಿಂತ ಬರೀ ತೆಗೆದು ತೆಗೆದು ಇಡೋದನ್ನ ಹೆಚ್ಚಾಗೈತಿ. ನಂಗೂ ಒಂದೇ ತರ ಇಯರಿಂಗ್ಸ್ ಹಾಕೊಳಕ ಬೋರು. ಸೊ ನನ್ಗ ಏನಿದ್ರು ಈ ತರ ಆರ್ಟಿಫಿಷಿಯಲ್ ಜ್ಯುವೆಲ್ರಿನ ಇಷ್ಟ ಆಕ್ಕವು. ನೋಡ್ರಿ, ಮೆರೂನ್ ಕಲರ್ ಸ್ಟೋನ್ ಇರೋ ಇಯರಿಂಗ್ಸ್ ತಗೊಂಡಿನಿ, ಚೆನ್ನಾಗದಾವು. ಫೋರ್ಟಿ ರುಪೀಸ್ ಹೇಳೋದ ನೆನ್ ನೆನಪರಿ ನೋಡ್ರಿ, ಫೋರ್ಟಿ ರುಪೀಸ್ ಇಯರಿಂಗ್ಸ್ ಜಸ್ಟ್. ಬಾಂಡೆ ಅದಾವು, ಬಾಂಡೆ ತೊಳಿಬೇಕು ಈಗ. ಈಗ ಇವಿಷ್ಟು ಬಾಂಡೆ ತೊಳಿಬೇಕು ನೋಡ್ರಿ. ಇಷ್ಟು ಬಾಂಡೆಗಳು ಬಿದ್ದವು, ತೊಳೆದು ಏನಾರು ಸ್ವೀಟ್ ಮಾಡಬೇಕು. ಇವತ್ತು ಅಮಾವಾಸ್ಯೆ ಅಲ್ಲ, ಪಟ್ಟ ಅಂತೇಳಿ ಒಂದು ಬಾಂಡೆ ತೊಳೆದು ಸ್ವೀಟ್ ಏನಾರ ಮಾಡ್ತೀನಿ. ಮಾಡಿ ವಿಡಿಯೋ ಎಡಿಟಿಂಗ್ ಅದು ಮಾಡ್ಕೋಬೇಕು. ನಿನ್ನೆ ನೈಟ್ ಮಾಡೋಕ್ಕಾಗಲಿಲ್ಲ ಎಡಿಟಿಂಗು. ಸೊ ನಿನ್ನೆ ಎರಡು ವಿಡಿಯೋ ಎಡಿಟ್ ಮಾಡ್ಬೇಕಂತ ಅನ್ಕೊಂಡೆ, ಆಗಲೇ ಇಲ್ಲ ನೋಡ್ರಿ, ಒಂದ ಮಾಡಿದೆ. ಸೊ ಇವತ್ತು ಎರಡು ಮಾಡ್ಬೇಕಂತ ಅನ್ಕೊಂಡಿನಿ. ನೈಟ್ ಅನ್ನೋರಾಗ ಇವತ್ತು ಏನಾಕೈತೇನೋ ಗೊತ್ತಿಲ್ಲ. ಏನದು ಪಾನಕ ಮಾಡಕತ್ತೀರಿ?
ಹ್ಞೂ
ಇನ್ನು ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಇನ್ನು ಪಾನಕ ಜ್ಯೂಸು ಅದೆಲ್ಲ ಮಾಡ್ಕೊಂಡು ಕುಡಿತಿರ್ಬೇಕು.
ಹ್ಞೂ ಮಾಡ್ತೀನಿ.
ಸೊ ಬರ್ರಿ ಮಾತಾಡ್ಕೊಂತ ಏನ್ರ ಮತ್ತೆ ಲೇಟ್ ಆಗ್ತೈತಿ. ಬಾಂಡೆ ತೊಳಿತೀನಿ, ತೊಳೆದು ಸ್ವೀಟ್ ಏನು ಸಜ್ಕ ಮಾಡೋದು ಅಥವಾ ಶಾವಿಗೆ ಹಾಕ್ಬಿಟ್ಟು ಶಾವಿಗೆ ಹುಗ್ಗಿ ಮಾಡೋಣ, ಏನು ಮಾಡೋದು ಅಂತ ಯೋಚನೆ ಮಾಡಕ್ಕಂತೀನಿ. ಗಾಡಿ ತೊಳಿಬೇಕು, ಹಾಗೆ ಟೈಲರ್ ಮಷಿನ್ ಅದು ಪೂಜೆ ಮಾಡಬೇಕು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಒನ್ ಟೈಮ್ ಪೂಜೆ ಆಗೈತಿ, ಈಗ ಸಂಜೆ ಒನ್ ಟೈಮ್ ಮಾಡಬೇಕು ಪೂಜೆ. ಕಾಯಿ ಅದು ಏನೂ ಹೊಡೆದಿಲ್ಲ, ಇಷ್ಟು ತೆಂಗಿನಕಾಯಿನೂ ಏನೂ ಚೇಂಜ್ ಮಾಡಿಲ್ಲ ಅನ್ಸುತ್ತೆ. ಹಂಗ ದೀಪ ಅಷ್ಟ ಹಚ್ಚೈತಿ. ನಾನು ಬೆಳಗ್ಗೆ ಹಚ್ಚೋಗಿದ್ದೆ.
ಹಿಟ್ಟಾಗ ಬೆಲ್ಲ ತಗೊಂಡಿ
ಯಾಕೆ ತಗೊಂಡಿನಿ ಹೇಳ?
ಪ್ರಸಾದ ಮಾಡಕ್.
ಪ್ರಸಾದ ಮಾಡ್ತೀನಿನ?
ಹ್ಮ್.
ಏನು ಪ್ರಸಾದ? ಏನು ಪ್ರಸಾದ ಮಾಡ್ತೀನಿ?
ಪ್ರಸಾದ.
ಹ್ಞೂ ಹಂಗ ಪ್ರಸಾದ.
ಸಜ್ಕ ಸಜ್ಕ.
ಹ್ಞೂ
ನಾವು ವಾಪಸ್ ಹಾಲಾಗಿತ್ತೆ.
ನಿನ್ ಫೇವ್ರೇಟ್ ನೋಡರ್ವಿನ, ಮಾಡಿದ ಫುಲ್ ಖುಷಿ ಅಕ್ಕಿ.
ನಾವು ವಾಪಸ್ ಹಾಲಾಗಿತ್ತೆ.
ಗುಂಡು ಮಾಡಿಂದ ಫುಲ್ ಹ್ಯಾಪಿ ಅಕ್ಕಿ ಮಾಡಿದ್ ನೋಡೇನು.
ಬೇಕಾಗಿಲ್ಲ. ಇನ್ನೊಂದ್ ಡಬ್ಬಿ ಯಾಕೆ ತಗೊಂಡಿದ್ದಿ?
ಯಾವ ಡಬ್ಬಿ?
ಆ ಡಬ್ಬಿ.
ಯಾವ್ದ?
ಹಾ.
ಹಂಗ ಆಟ ಆಡಕ್ ಆಟ ಆಡಕ್ ತಗೊಂಡಿದ್ದೆ.
ನಾನು ತಿಂತೇನೆ. ಯಾಕ?
ಯಾಕ ಆಟ ಆಡಬಾರ್ದು?
ನಂಗೂ ಬೇಕು.
ಹ್ಮ್, ನಿಮಗೂ ಬೇಕು.
ಪಪ್ಪ ಕೇಳಿ ಹೋಗ.
ಏನ್ ಮಾಡಕತ್ತೀನಿ ಅರ್ವಿನ?
ಪೈಸಾ.
ಗೊತ್ತಾಯ್ತು, ಪಾಯಸ ಮಾಡಕತ್ತಿಲ್ಲ, ಹುಗ್ಗಿ ಹುಗ್ಗಿ ಮಾಡ್ತೀನಿ.
ಮತ್ತ? ಹುಗ್ಗಿ ಮಾಡಬೇಡ.
ಹ್ಮ್, ಯಾಕ ಹುಗ್ಗಿ ಇಷ್ಟ ಇಲ್ಲ? ಸರಿ ಸರಿ ನೀತ ಜೊತೆಗೆ
ಮಮ್ಮಿ ಕಡೆ ಕಾಡಿಸ್ ತೋರಿಸಿ.
ಏನ್ ಕಾರ್ಡ್ಸ್ ತಗೊಂಬಂದಿರಪ್ಪ
ನೋಡಿಲ್ಲ.
ಇವ್? ಏನ್ ಕಾರ್ಡ್ಸು? ಏನಾರ ಏನಾರ ರೊಕ್ಕ ವೇಸ್ಟ್ ಮಾಡ್ತೀರಲ್ಲ ನೀವು.
ಇಲ್ಲಿ ಇಲ್ಲ ಅಂತಾವಲ್ಲ.
ಹ್ಮ್,
ಅವನ್ನ ಆವ ಇಲ್ಲ ಅಂತಾವ ಒಂದೊಂದ್ಸಲ.
ಎಲ್ಲ ಅಂಟ್ತಾವ, ಎಲ್ಲ ಅಂಟ್ತಾವ. ತಗೋ, ಎಷ್ಟು ರೂಪಾಯಿ ಇವಕ್ಕ?
ಹತ್ತು ರೂಪಾಯಿ.
ಇಬ್ರಿಗೂ ಹತ್ತು ಹತ್ತು ರೂಪಾಯಿ. ಇಪ್ಪತ್ತು ರೂಪಾಯಿ ವೇಸ್ಟ್ ಮಾಡಿದ್ರಿ. ಇಟ್ಕೋ. ಬರೀ ಇಂಥದ ಮಾಡ್ರಿ. ನಿಮ್ ಪಪ್ಪ ಏನ್ ಕೇಳಿದ್ರು ಕೊಡಿಸ್ತಾನಂತ ಹೇಳಿ ನಿಮ್ ಪಪ್ಪನ ಕೈಲ ಹಂಗ ಕೊಡ್ಸ್ಕೊಂಬಂದ ಮಾಡ್ರಿ. ಏನ?
ಇವಾಗ ಒಂದ್ ನೂರ ಇಪ್ಪತ್ತು ರೂಪಾಯ್ದು ಐತಿ.
ಹ್ಮ್, ಅವ್ರು ಕೇಳ್ಯಾರ, ನೀ ಏನ್ ಚಂದ ಕೊಡ್ಸಿಯಲ್ಲ. ಹ್ಮ್, ಯಾವಾಗ ತೊಳಿತಿ? ಟೈಮ್ ಆಗೈತಿ, ಆರು ಗಂಟೆ, ಆರು ಹದಿನೈದು ಐತಿ. ತೊಳೆದು ತೊಳೆದು ಅರ್ವಿನ, ನಿಂದು ಅಭ್ಯಾಸ ಮಾಡೋ ಟೈಮ್ ಆಗೈತಿ ಈಗ. ಏನ ಓದೋದು ಬರೆಯೋದು? ಓಕೆ ಫ್ರೆಂಡ್ಸ್, ಈಗ ಶಾವಿಗೆ ಹುಗ್ಗಿ ಮಾಡಿದ್ದಾಯ್ತು. ಕುದಿಯಾಕಂದೈತಿ, ಕುದಿಕಂದ್ರೆ ರೆಡಿ ಆಕೈತಿ. ಶಾವಿಗೆ ಹುಗ್ಗಿ ಕುದಿಯಾಕಂದೈತಿ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗಿ. ಸೊ ತುಪ್ಪ ಹಾಕಿನಿ ಮತ್ತು ಏಲಕ್ಕಿ ಜಜ್ಜಿ ಪುಡಿ ಮಾಡಿ ಹಾಕಕ್ಕಂತೀನಿ. ಇನ್ನೊಂದು ಎರಡು ನಿಮಿಷ ಕುದಿತಂದ್ರೆ ರೆಡಿ ಆಗತ್ತಾ. amvase ಸ್ಪೆಷಲ್ ನಮ್ಮ ಮನೆಯಲ್ಲಿ ಶಾವಿಗೆ ಹುಗ್ಗಿ.
ಹಸ್ಬೆಂಡ್ ನೋಡ್ರಿ ಗಾಡಿ ತೊಳ್ಯಾಕಂತಾರ. ಈಗ ಪ್ರತಿ ಅಮಾವಾಸ್ಯೆಗೂ ನಾನಾ ಹೇಳ್ಬೇಕು, ಗಾಡಿ ತೊಳೀರಿ ಗಾಡಿ ತೊಳೀರಿ ಗಾಡಿ ತೊಳೀರಿ ಅಮಾವಾಸ್ಯೆ ಐತಿ ಅಂತೇಳಿ. ಒಂದು ಅಮಾವಾಸ್ಯೆನೂ ಅವರ ನೆನಪು ಮಾಡ್ಕೊಂಡು ತೊಳೆಯಂಗಿಲ್ಲ. ಸೊ ಶಾವಿಗೆ ಹುಗ್ಗಿ ಮಾಡೇನಿ, ಇನ್ನು ಗಾಡಿ ತೊಳೆದು ದೇವ್ರಿಗೆ ಎಡೆ ಹಿಡಿತಾರ ಪೂಜೆ ಮಾಡಿ. ನೋಡ್ರಿ ಈಗ ತೊಳ್ಯಾಕಂತಾರ. ಅಂಗಡಿಗೆ ಹೋಗಿ ಶಾಂಪು ತಂಬಂದು ತೊಳ್ಯಾಕತ್ತಾರ. ಅರ್ವಿನ ಅರ್ವಿ ನೋಡ್ರಿ ಅಲ್ಲಿ ಆಡಾಕಂತಾನ ಹುಡ್ರ ಜೋಡಿ. ಇದ್ರ ಪಪ್ಪ ಇಲ್ಲಿ ಗಾಡಿ ತೊಳ್ಯಾಕತ್ತಾರ, ಅರ್ವಿನಲ್ಲಿ ಆಟ ಆಡಕಂತಾನ. ಅನೀತ ಇಲ್ಲಿ ನಿಂತಾಳ ಅವ್ರು ನೋಡ್ಕೊಂತ. ಆಯ್ತನ ಇಲ್ಲ ಗಾಡಿ ತೊಳಿ ನಿಮ್ದು? ಈಗ ಸ್ಟಾರ್ಟ್ ಮಾಡಿರಿ, ಬಡ ಬಡ ತೊಳಿರಿ ಮತ್ತೆ ಅವತ್ತು ಮುಳುಗಾಕಂದೈತಿ. ಓಕೆ ಫ್ರೆಂಡ್ಸ್, ನೋಡ್ರಿ ನಮ್ದು ಅಮಾವಾಸ್ಯೆ ಸಿಂಪಲ್ ಪೂಜೆ ಆಯಿತು. ದೇವರಿಗೆ ಎಡೆ ಹಿಡಿದ್ವಿ, ಹಸ್ಬೆಂಡ್ ಹಿಡಿದ್ರು ಪೂಜೆ ಮಾಡಿ. ಬರ್ರಿ ಟೇಸ್ಟ್ ಮಾಡೋಣ ಶಾವಿಗೆ ಹುಗ್ಗಿನ. ಸಖತ್ತಾಗೈತಿ, ಅತಿಯಾಗಿ ಸ್ವೀಟ್ ಇಲ್ಲ, ತೀರಾ ಸಪ್ಪೇನೂ ಇಲ್ಲ, ಕರೆಕ್ಟಾಗೈತಿ ಸ್ವೀಟ್, ನನಗೆ ಇಷ್ಟ ಆಗೋ ಥರ. ಏನಿದು ಇಷ್ಟೊಂದು ಸೌಂಡ್ ಇಟ್ಕೊಂಡು ನಾನು ವಿಡಿಯೋ ನೋಡಕತ್ತೀರಿ? ದ್ಯಾಮನ್ ಜಾತ್ರೆಗಿನ ವಿಡಿಯೋ ನೋಡಕತ್ತೀರಿನ? ಒಳ್ಳೆ ನೋಡಕಂತೀರ
ನಮ್ಮ ಮಾವನ ಹೆಂಡತಿ ಇಲ್ಲಿ ಕುಂತಾಳ್ರಿ, ನಮ್ಮ ಮಾವನ ಹೆಂಡತಿ ಹೆಸರು ಹೇಳವಲ್ಲ.
ಅಲ್ಲ, ತುಸ ಸೌಂಡ್ ಐತೆ.
ನೀ ಏನ್ ಚಂದ ಕಟ್ಕೊಂಡಿ ಕಲಿ ಗುದ್ದಿ
ಚಂದ ಬಣ್ಣಾರ ಹೊಡಿಯೋದಕ್ಕೆ ಕಮ್ಮಿ ಕಮ್ಮಿ ಆಕತಿ.
ನೋಡ್, ಕಲರ್ಫುಲ್ ಆಗಿ ಅಲ್ಲ, ಕಲರ್ಫುಲ್ ಕಟ್ಕೊಂಡಿ ಅಲ್ಲ, ಅದಕ್ಕೇನ್ ಮತ್ತೇನ್ ಸ್ಪೆಷಲ್ ಬಣ್ಣ ಹೊಡಿದು?
ಚಂದ ಕಟ್ಕೊಂಡಿ ಅಂತ ಹೇಳ.
ಮತ್ತೆ ಅದಕ್ಕೆ ಚಂದ ಕಟ್ಕೊಂಡಿ ಅಂತ ಆಗತ್ತೀನಿ, ಹೊಗಳಾಕತ್ತೀನಿ ಹೊಗಳಾಕತ್ತೀನಿ ಅಪ್ಪ, ಖುಷಿ ಪಡ್ಬೇಕು.
ನೀ ನೋಡಿದ್ರೆ ಚಂದ ಕಟ್ಕೊಂಡಿ ಅಂತ ಹೆಂಗ ಅದು ಅನ್ನು ನೋಡದನ್ನ ಚಂದ ಕಟ್ಕೊಂಡಿ ಅಂತ.
ಅದೇ ಚಂದ ಕಟ್ಕೊಂಡಿ ಹೊಗಳಾಕತ್ತೀನಿ ಅಲ್ಲ. ಬಂದು ನನ್ನ ವಿಡಿಯೋನ ಬಂದ್ ಮಾಡಂತಿ. ಪುಣ್ಯಕ ಇವತ್ತು ಸುರೇ ಎತ್ತಬಿಟ್ಟೆ ನಾನೇನ. ಏನ್ ಸೌಂಡ್ ಇಷ್ಟ?
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಅಮಾವಾಸ್ಯೆ ದಿನದ ವ್ಲಾಗು ಒಂದು ರೀತಿ ಬ್ಯುಸಿ ಡೇ ಅಂತ ಹೇಳ್ಬೋದು. ಸೊ ಎಷ್ಟು ಪಾಸಿಬಲ್ ಆಗುತ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡೀನಿ. ಸೊ ಈ ವ್ಲಾಗು ನಿಮಗೆಲ್ಲಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.